ಾಗಿ ಎಲ್ರಿಗೂ ನಮಸ್ಕಾರ ಏನಾದ್ರು ತಪ್ಪು ಮಾತಾಡಿದ್ರೆ ಎಲ್ರಿಗೂ ಕ್ಷಮಿಸ್ಬೇಕು ತುಂಬಾ ಸಂತೋಷ ಆಗ್ತಾ ಇದೆ ನನಗೆ ಯುಗಾದಿ ಹಬ್ಬ ಇವತ್ತು ಯಾಕಂದ್ರೆ ನನಗೆ ಮೊದಲನೇ ಸಿನಿಮಾ ಮುಹೂರ್ತ ಆಗಿದೆ ತುಂಬಾ ತುಂಬಾ ಸಂತೋಷ ನನ್ಗೆ ಖುಷಿಗ್ ಜಾಸ್ತಿ ಏನ್ ಅಂತಾನೂ ಗೊತ್ತಾಗ್ತಿಲ್ಲ ಈ ಪಾತ್ರ ಈ ಕತೆ ನನಗ್ ಸಿಕ್ಕಿರೋದು ನನ್ನ ಅದೃಷ್ಟ ಅಂತ ಹೇಳಕ್ ಇಷ್ಟಪಡ್ತೀನಿ ಅಭಿನಯಕ್ಕೆ ಒತ್ತು ಕೊಟ್ಟಿರುವಂತ ಒಂದ್ ಪಾತ್ರ ನನಗ್ ಸಿಕ್ಕಿದೆ ನಾನು ನಮ್ಮ ನಿರ್ದೇಶಕರಾದಂತ ಜಡೇಶ್ ಸರ್ ಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಹಾಗೆ ನಮ್ಮ ನಿರ್ಮಾಪಕರಾದಂತ ಸತ್ಯಪ್ರಕಾಶ್ ಸರ್ ಹಾಗೆ ಸೂರಜ್ ಸರ್ ನಿಮ್ಗೂ ಥ್ಯಾಂಕ್ ಯು ಮತ್ತೆ ಅಪ್ಪ ನನ್ನ ಹಿಂದೆ ನಿಂತಿರೋ ದೊಡ್ಡ ಶಕ್ತಿ ನನಗೆ ದಿನ ಮಾಡು ಮಾಡ್ತೀಯಾ ಏನೇ ಆದ್ರೂ ಇನ್ಕೆಲ್ಲ ಆಗತ್ತೆ ತಲೆ ಕೆಡ್ಸ್ಕೊಬೇಡ ಅಂತ ತುಂಬಾ ಧೈರ್ಯ ತುಂಬಿ ನನ್ನ ಮುಂದೆ ಕರ್ಕೊಂಡ್ ಬರ್ತಾ ಇದಾರೆ ಈ ಒಂದು ಕ್ಷಣದಲ್ಲಿ ನಾನು ನನ್ನ ಅಪ್ಪ ಅಮ್ಮ ಇಬ್ರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟ ಪಡ್ತೀನಿ ಇವ್ರಿಬ್ರು ನನ್ ದೊಡ್ಡ ಶಕ್ತಿ ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ಅಂತ ಕೇಳ್ಕೊಳ್ತೀನಿ ನಿಮ್ಮೆಲ್ಲರ ಪ್ರೀತಿ ಬೇಕು ಹಾಗೆ ಇಲ್ಲಿ ಬಂದಿರುವಂತ ಎಲ್ಲ ಗಂಡ್ಯರಿಗೆ ಮತ್ತೆ ಮಾಧ್ಯಮದವರಿಗೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟ ಪಡ್ತೀನಿ ಥ್ಯಾಂಕ್ ಯು ರಿತನ್ಯ ರಿತನ್ಯ ನಿಮ್ ತಂದೆ ಈ ಸಿನಿಮಾದಲ್ಲಿ ಇರೋದ್ರಿಂದ ಒಂದ್ ಕಡೆ ಒಂದ್ ಸ್ವಲ್ಪ ಧೈರ್ಯ ಜಾಸ್ತಿ ಅಪ್ಪ ಜೊತೆಯಲ್ಲೇ ಇರ್ತಾರೆ ಅಂತಕ್ಕಂಥದ್ದು ಮತ್ತೊಂದ್ ಕಡೆ ಆ ಎಲ್ಲಾದ್ರೂ ಒಂದ್ ಕಡೆ ಅನ್ಕಂಫರ್ಟ್ನೆಸ್ ಏನಾದ್ರು ಫೀಲ್ ಆಗ್ತಿದ್ಯಾ ಅಪ್ಪ ಇರ್ತಾರಲ್ಲ ಈ ಸೀನ್ ಹೆಂಗ್ ಮಾಡೋದು ಈ ತರದ ಏನಾದ್ರು ಇದ್ಯಾ ಆಕ್ಚುಲಿ ಇಲ್ಲ ಅವ್ರಿದ್ರೆ ನನಗ್ ತುಂಬಾ ಧೈರ್ಯ ತುಂಬಾ ತುಂಬಾ ಧೈರ್ಯ ಆದಷ್ಟು ತುಂಬಾ ಆರಾಮಾಗಿ ಆಕ್ಟ್ ಮಾಡ್ತೀನಿ ಯಾಕಂದ್ರೆ ಅವ್ರು ಅಲ್ಲಿ ನಿಂತ್ಕೊಂಡು ನನ್ಗೆ ಹೇಳ್ತಾ ಇರ್ತಾರೆ ತುಂಬಾ ಕಂಫರ್ಟ್ ಫೀಲ್ ಮಾಡಿಸ್ತಾರೆ ಅವ್ರಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ನಾನು ಹೇಳ್ದಂಗೆ ನನ್ ಶಕ್ತಿ ಅವ್ರೆ ಅನುಪಮ್ ಕೇರ್ ಇನ್ಸ್ಟಿಟ್ಯೂಟ್ ಅಲ್ಲಿ ಟ್ರೈನ್ ಆದ್ರಿ ಅಂತ ಗೊತ್ತಾಯ್ತು ಅದು ಬಿಟ್ಟು ನೀನಾ ಸಮಲ್ಲೂ ಸ್ವಲ್ಪ ದಿನ ಟ್ರೈನಿಂಗ್ ತಗೊಂಡಿದ್ರಿ ಅಂತ ಗೊತ್ತಾಯ್ತು ಆ ಪ್ರೊಸೆಸ್ ಹೇಗಿತ್ತು ಅಂತ ಕಂತ ಕೇರ್ ಅಲ್ಲಿ ಇದ್ದ ಮುಂಬೈಯಲ್ಲಿ ಒಂದು ಆಕ್ಟಿಂಗ್ ಕೋರ್ಸ್ ಮುಗಿಸಿ ವಾಪಸ್ ಬಂದೆ ನೀನು ಟೀಚರ್ ಅವರು ಧನಂಜಯ್ ಸರ್ ಅಂತ ಅವರು ನನಗೆ ಮನೆಯಲ್ಲೇ ಅಂದ್ರೆ ಚಿತ್ರಕ್ಕೆ ಬೇಕಾಗಿರುವಂತಹ ಒಂದಷ್ಟು ಪ್ರಮುಖ ಅಂಶಗಳನ್ನ ಇಟ್ಕೊಂಡು ನನಗೆ ಟ್ರೈನ್ ಮಾಡಿದ್ರು ಹಾಗೆ ನಾನು ನಯನಾ ಸೂಡ್ ಅಂತ ಅವ್ರ ಜೊತೆ ಕೂಡ ನಾನು ಥಿಯೇಟರ್ ಅಲ್ಲಿ ಕೆಲಸ ಮಾಡಿದೀನಿ ಹಾಗಾಗಿ ಇದೆಲ್ಲ ನನ್ನ ಕಲಿಕೆ ಮತ್ತೆ ಎಕ್ಸ್ಪೀರಿಯನ್ಸ್ ಕಲಿಕೆ ಒಂದು ಮಾ ಒಳ್ಳೇದಾಗ್ಲಿಮ್ಮ ಏನು ಎಲ್ಲ ಪದಾಧಿಕಾರಿಗಳು ಬಂದಿದ್ರೆ ದಯವಿಟ್ಟು ನಿಮ್ ಸಹಕಾರ ಅಂತರ ಸುರೇಶ್ ಬೆಲ್ಲ ಬಂದ ಮೇಲೆ ಗ್ರೂಪ್ ಫೋಟೋ ಅಂತೆ ಅದಾದ್ಮೇಲೆ हमें क्या उपचार करना है